ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್, ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಉಡುಪಿಯಿಂದ ಒಂದು ಸುಂದರವಾದ ಸನ್ಸೆಟ್ ವ್ಯೂ ಪಾಯಿಂಟ್ಗೆ ಬಂದಿದ್ದೇವೆ. ಆ, ಉಡುಪಿಯಿಂದ ಫಾರ್ ಅಬೌಟ್ ಸಿಕ್ಸ್ಟಿ ಕಿಲೋಮೀಟರ್ ಇರ್ಬೋದು, ಪ್ಲಸ್ ಇರ್ಬೋದು, ನನಗೆ ಸರಿ ನೆನಪಿಲ್ಲ. ಆದರೆ ಬೈಂದೂರ್ ಹತ್ರ ಇರುವಂತಹ ಒತ್ತಿನೆಣೆ ಬೀಚಿನ ಸನ್ಸೆಟ್ ವ್ಯೂ ಪಾಯಿಂಟ್ಗೆ ಬಂದಿದ್ದೇವೆ. ಆ, ಈ ವ್ಯೂ ಪಾಯಿಂಟಿನ ನಾನು ನಿಮಗೆ ಏನು ದೃಶ್ಯ ಉಂಟು ಅದು ತೋರಿಸ್ತೇನೆ. ಪ್ಲಸ್ ಹೋಗುವಂಥ ದಾರಿಯಲ್ಲಿ ನಿಮಗೆ ಆ್ಯಕ್ಚುಲಿ ಏನು ಸಹ ಅಲ್ಲಿ ಅಂಗಡಿ ಅಥವಾ ಏನೂ ಇಲ್ಲ, ಆದರೆ ಈ ವ್ಯೂ ಪಾಯಿಂಟ್ ಮಾತ್ರ ವರ್ತ್ ಕಮ್ಮಿಂಗ್. ನಿಲ್ಲೀಗ ತೋರಿಸ್. ಸುಂದರವಾದ ಈ ವ್ಯೂ ಪಾಯಿಂಟ್ ಏನೀಗ ಡೆಲ್ಟಾ ಅಂತ ಹೇಳ್ತೇವೆ, ಆ, ಏನು ನದಿಯಿಂದ ನೀರು ಸಮುದ್ರಕ್ಕೆ ಬರುವಂಥದ್ದು. ನೋಡಿ, ಇದು ಎಷ್ಟು ಚಂದ ಕಾಣ್ತದೆ ಅಂದ್ರೆ, ಆಹಾ, ಬ್ಯೂಟಿಫುಲ್. ಇಲ್ಲಿಯ ಸಮುದ್ರ ಆ್ಯಕ್ಚುಲಿ ಶಾಲೋ ಇಲ್ಲ. ಸೊ ಅಂದರೆ ನೋಡಿ, ನೀವು ಫ್ಯಾಮಿಲಿ ಒಟ್ಟಿಗೆ ಬರೋದಾದರೆ ಇಲ್ಲಿ ಕೆಳಗಡೆ ಆ, ಏನೊಂದು ನೀರಲ್ಲಿ ಆಟ ಆಡಿ ಸಮುದ್ರದಲ್ಲಿ ಸ್ನಾನ ಮಾಡಿ ಹೋಗುವುದು ಪ್ರಿಫರೇಬಲ್. ಯಾಕೆಂದರೆ ಅಷ್ಟು ಶಾಲೋ ಇಲ್ಲದ್ರಿಂದ ಕೈಂಡ್ ಆಫ್ ಸೇಫ್ ಅಂತ ಹೇಳ್ಬೋದು. ನಾವು ಬಂದು ತಲುಪಿದ್ದೇವೆ ಅರಣ್ಯ ಇಲಾಖೆ ಅಂಡರ್ ಬರುವಂತಹ ಕ್ಷಿತಿ ಕ್ಷಿತಿಜ ನೇಸರಧಾಮ. ಆ, ಇಲ್ಲಿಯ ಒಂದು ನೀವು ವ್ಯೂಸ್ ಎಲ್ಲ ನೋಡಿದ್ರಿ. ಸುಂದರ ವಿಷಯ ಏನಂತ ಹೇಳಿದ್ರೆ, ಇಲ್ಲಿಂದ ನಮಗೆ ಸನ್ಸೆಟ್ ವ್ಯೂ ಕೆಳಗಡೆ ನೋಡ್ಬೋದು. ಅದು ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೇನೆ. ಅದಕ್ಕಿಂತ ಸಹ ನನಗೆ ಇಂಟ್ರೆಸ್ಟಿಂಗ್ ವಿಷಯ, ತಿಳಿದದ್ದು ವಿಷಯ ಏನಂತ ಹೇಳಿದ್ರೆ, ಇಲ್ಲಿ ನಿಮಗೆ ನಿಲ್ಲಿಕ್ಕೆ ಸಹ ವ್ಯವಸ್ಥೆ ಉಂಟು. ಆ, ಒಂದು ಏನು ಹೋಮ್ ಸ್ಟೇ ಥರ ಅಥವಾ ಒಂದು ರೂಮ್ಸ್ ಥರ ಇಲ್ಲಿ ಒಳ್ಳೆಯ ಒಂದು ವ್ಯವಸ್ಥೆ ಉಂಟು. ಪ್ಲಸ್ ನಿಮಗೆ ನಿಮ್ಮ ಒಂದು ಬರ್ಡೇ ಅಥವಾ ಏನಾದರೂ ಒಂದು ಇವೆಂಟ್ ಮಾಡೋದಾದ್ರು, ರಾತ್ರಿ ಮಾಡೋದಾದ್ರು, ವಿತ್ the permission of ಇಲ್ಲಿ ಒಂದು ಅರಣ್ಯ ಇಲಾಖೆಯ ಇಲ್ಲಿ ಒಂದು ಇನ್ಚಾರ್ಜ್ ಅವರ ಹತ್ರ ಒಂದು ಪರ್ಮಿಷನ್ ತಗೊಂಡು ಇಲ್ಲಿ ನೀವು ಒಳ್ಳೆಯ ಒಂದು ಕಾರ್ಯಕ್ರಮ ಅಥವಾ ಏನೋ ಒಂದು ವ್ಯವಸ್ಥೆ ಮಾಡ್ಬೋದು. ನಿಮ್ಮ ಒಂದು ಆ, ಏನು ವೀಕೆಂಡ್ ಇದೆಲ್ಲ ಇಲ್ಲಿ ಬಂದು ಒಳ್ಳೆ ಮಾಡಿ ಸ್ಪೆಂಡ್ ಮಾಡ್ಬೋದು. ಆ, ಇಲ್ಲಿ ಮಾತ್ರ ಒಂದು ಇದೆ, ಏನಂತ ಹೇಳಿದ್ರೆ, ನೀವು ಇಲ್ಲಿ ವಿಸಿಟಿಂಗ್ ಬರೋದಾದ್ರೆ ಆ, ಒತ್ತಿನೆಣೆ ಪ್ರವೇಶ ಶುಲ್ಕ ಟೆನ್ ರುಪೀಸ್ ಇದೆ. ಇಲ್ಲಿ ಒಂದು ನೀವು ಇದಿದೆ ನೋಡಿ, ಪಾಸ್ ಇದೆ, ಆ, ಇದು ನೀವು ತಗೊಳ್ಬೇಕು. ಈಗ ನಾವು ಹೋಗ್ತಾ ಇದ್ದೇವೆ ಕೆಳಗಡೆ ಸಮುದ್ರದ ಕಡೆ. ಅಲ್ಲಿ ಸ್ಟೆಪ್ಸ್ ಉಂಟು. ಆ, ಸಮುದ್ರದಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಯ ಒಂದು ನಿಮಗೆ ನಾನು ವ್ಯೂ ತೋರಿಸ್ತೇನೆ, ಬನ್ನಿ.
ಉಲ್ಲಾಸ, ಎಷ್ಟು ಸ್ಟೆಪ್ ಉಂಟು ಆಲ್ಮೋಸ್ಟ್ ಇದು?
ಅವ್ರು ಹೇಳಿದ ಪ್ರಕಾರ ಒಂದು ಒನ್ ಫಿಫ್ಟಿ ಸ್ಟೆಪ್ಸ್ ಉಂಟಂತೆ.
ಹಾಂ ಹಾಂ ಹಾಂ
ಸೊ ಕಾರಲ್ಲಿ ಸಹ ಹೋಗ್ಬೋದು ಆಚೆಯಿಂದ, ಇಲ್ಲ ಇದು ನೇಚರ್ ವ್ಯೂ ಎಲ್ಲ ಎಂಜಾಯ್ ಮಾಡ್ತಾ
ಓಕೆ, ಸನ್ಸೆಟ್ ಪಾಯಿಂಟಿಂದ ನಾವು ನಡ್ಕೊಂಡು ಸಹ ಹೋಗ್ಬೋದಲ್ಲ? ಹೌದು, Correct correct, wonderful.
ಬೇಕಾದ್ರೆ ಇಲ್ಲಿಂದ ಹೋಗ್ಬೋದು.
ಇಲ್ಲಿ ಒಂದು ಕನ್ಫ್ಯೂಸಿಂಗ್ ಆಗುವಂಥ ಒಂದು ಪ್ಲೇಸ್ ಏನಂತ ಹೇಳಿದರೆ, ನೀವು ಕೆಳಗಡೆ ಬರ್ತೀರಿ ಸ್ಟೆಪ್ಸ್ ಆಗಿ, ಅಲ್ಲಿ ಸ್ಟೆಪ್ಸ್ ಉಂಟು ನೋಡಿ, ಸ್ಟೆಪ್ಸ್ ಆಗಿ ನೀವು ಕೆಳಗಡೆ ಬರ್ತೀರಿ, ಬಂದು ನೀವು ಡೈರೆಕ್ಟ್ ರೋಡಿಗೆ ಇಲ್ಲಿ ತಲುಪ್ತೀರಿ. ಆದರೆ ಇಲ್ಲಿ ಹೋಗ್ಲಿಕ್ಕೆ ಇಲ್ಲಿ ದಾರಿ ಇಲ್ಲ, ನೀವು ಹೋಗಬೇಕಾದದ್ದು ಅಲ್ಲಿ. ಸೊ ಇಲ್ಲಿಂದ ಆ್ಯಕ್ಚುಲಿ ಹೋಗಬೇಕಾದದ್ದು. ನಾವು ತಲುಪಿದ್ದೇವೆ ಒತ್ತಿನಣೆ ಬೀಚಿಗೆ. ಇಲ್ಲಿ ಒಂದು ಬೇಸರದ ವಿಷಯ ಏನಂತ ಹೇಳಿದರೆ, ಎಲ್ಲರೂ ಸಹ ಕಸ ಮಾಡಿ ಹಾಕಿದ್ದಾರೆ. ಸಹ ಇದೊಂದು ಮಸ್ಟ್ ಹೇಳಲೇಬೇಕಾದಂಥ ವಿಷಯ ಏನಂತ ಹೇಳಿದ್ರೆ, ನೀವು ಯಾವುದೇ ಟೂರಿಸ್ಟ್ ಸ್ಪೂಟಿ ಸ್ಪಾಟಿಗೆ ಹೋದ್ರು ನಿಮ್ಮ ಮನೆಯಲ್ಲಿ ಆದ್ರೂ ಸಹ ಕ್ಲೀನ್ ಮಾಡಿ ಇಟ್ಕೊಳ್ಳಿ ಮಾರ್ರೆ, ಹೀಗೆಲ್ಲ ಬಿಸಾಡಬೇಡಿ. ಕಾರ್ತಿಕ್ ಅವರೇ, ಬೀಚಿನ ಬಗ್ಗೆ ಏನು ಹೇಳ್ತೀರಾ?
ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ಈ ಸರ್ತಿ ಲೆವೆಲ್ ತುಂಬ ಕಮ್ಮಿ ಆಗಿದೆ ಮತ್ತು ಹಿಂದೆ ಇದೆ ಬೀಚ್. ಮತ್ತು ಇಲ್ಲಿ ನಿಮಗೆ ಸ್ವಲ್ಪ ಪಿಕ್ಚರಿಸ್ಕ್
ಒಳ್ಳೆ ಬರ್ತದಲ್ಲ, ಕರೆಕ್ಟ್ ಪಾಯಿಂಟ್.
ಪಾಯಿಂಟ್ಸ್.
ಅಲ್ಲಿ ಮತ್ತೆ ಅದು ದೇವಸ್ಥಾನ ಸಹ ಉಂಟಲ್ಲ? ಹೌದು, ಕೆಳ.
ಹಾಂ, ದೇವಸ್ಥಾನ
ಆ್ಯಂಡ್ ಇವನ್ ಇಲ್ಲಿಯ ಒಂದು ಸಾಯಿಲ್ ಬ್ಲ್ಯಾಕ್ ಸಾಯಿಲ್ ಇದೆ, ಅಂದರೆ ಕೈಂಡ್ ಆಫ್ ಪ್ಯೂರ್ ವೈಟ್ ನಾವು ಉಡುಪಿಯಲ್ಲಿ ನೋಡಿದಾಗೆ ಅಲ್ಲ ಅಲ್ಲ?
ಸ್ಯಾಂಡ್, ಹೌದು.
ಕರೆಕ್ಟ್ ಕರೆಕ್ಟ್. ಹೀಗೆ ಉಲ್ಲಾಸ್ ಅವ್ರು ಎಂತ ಅದು ಕಾರ್ತಿಕ್ ಕಾಮತ್ ಅವ್ರು ಹೇಳ್ಬೋದು ನೀವು ಸಹ.
ಇದು ಕ್ರ್ಯಾಬ್ ನಡೆದುಕೊಂಡು ಹೋದ ಆ, ನಂತರ ಫಾರ್ಮ್ ಆಗ್ಲಿಕ್ಕೆ ಆಗುವಂತ ಒಂದು ಸ್ಟ್ರಕ್ಚರ್ ಅಂತ ಹೇಳ್ಬೋದು. ಸರಿಯಾಗಿ ಗಮನಿಸಿದ್ರೆ ಇಡೀ ಬೀಚಲ್ಲಿ ಅದೇ ಇರುತ್ತೆ.
ಅಂದ್ರೆ ಜನಸಂಚಾರ ಕಮ್ಮಿ ಉಂಟಂತ ಆಯ್ತು ಅಲ್ವಾ? ಸರಿ ಸರಿ ಸರಿ.
Hundred percent.
ತುಂಬಾ ಕಾಮ್ ಉಂಟು ಈ ಬೀಚ್. ಸೊ ಲೆಸ್ ಎಕ್ಸ್ಪ್ಲೋರ್ಡ್ ಅಂತಾನೆ ಹೇಳ್ಬೋದು. ತುಂಬಾ ಜನರಿಗೆ ಲೋಕಲೈಟ್ಸ್ ಬಿಟ್ಟು ಬೇರೆಯವರಿಗೆ ಈ ಬೀಚಿನ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ. ನಿಮ್ಗೆ ನಾನೊಂದು ಎಕ್ಸಾಂಪಲ್ ಕೊಡುದು, ಇವತ್ತು ನಾನು ವೀಕೆಂಡ್ ಬಂದಿದ್ದೇನೆ, ಅದು ಸಹ Saturday five ten P M. ಇಲ್ಲಿ ಜನ ಹೇಗೆ ಉಂಟಂತ ನೀವೇ ನೋಡಿ. ಓ, ಅಲ್ಲಿ ಸ್ವಲ್ಪ ಜನ ಇದ್ದಾರೆ ಬಿಟ್ರೆ, ಅಲ್ಲಿ ಸ್ವಲ್ಪ ಜನ ಇದ್ದಾರೆ ಬಿಟ್ರೆ ಬೇರೆ ಆ, ಯಾರು ಸಹ ಇಲ್ಲ. ತುಂಬಾ ಒಂದು ಕಾಮ್. ಇವನ್ ನಾನು ಆಲ್ರೆಡಿ ಹೇಳಿದ ಹಾಗೆ ಕೈಂಡ್ ಆಫ್ ಸೇಫ್ ತರ ಉಂಟು. ನೀರು ಸಹ ಶಾಲೋ ಉಂಟು, ಶಾಲೋ ಡೆಪ್ತ್ ಅಲ್ಲಿಯೇ ನೀರು ಇರುವಂತದ್ದು. ಮಕ್ಕಳ ಒಟ್ಟಿಗೆ ಸಹ ನೀವು ತುಂಬಾ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಚಿಕ್ಕ ಮಕ್ಕಳಿದ್ರೆ. ಅಪಾರ್ಟ್ ಫ್ರಮ್ that, ನೀವು ಬ್ಯಾಂಗ್ಳೂರಿಂದ ಅಥವಾ ಯಾವುದೇ ಒಂದು ಊರಿಂದ ವೀಕೆಂಡ್ ಸ್ಪೆಂಡ್ ಮಾಡ್ಬೇಕಂತ ಇದ್ರೆ ಇದೊಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ತೇನೆ. ಹೀಗೆ ಇಷ್ಟೊತ್ತು ನೋಡಿದ ನಿಮ್ಮ ಎಲ್ರಿಗೂ ಸಹ ತುಂಬಾ ತುಂಬಾ thanks. ಹೀಗೆ ನಾನು ಇನ್ನೂ ಸಹ ಡೈಲಿ ಒಂದೊಂದು ವ್ಲಾಗ್ ಹಾಕುವಂತ ಪ್ರಯತ್ನ ನನ್ನದುಂಟು. ಆ, ಆ, ಇಷ್ಟು ಹೇಳ್ತಾ ನಿಮ್ಮ ಎಲ್ರಿಗೂ ಸಹ thank you, bye.